ಸ್ನೇಹಿತರೆ, Kadak Story ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳ ಸಾಲು ಕಾಣಿಸಿಕೊಂಡರೆ ಅದನ್ನ ಕೇವಲ ಕಿರಿಕಿರಿ ಎಂದು ಭಾವಿಸಬೇಡಿ. ಇದು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುವ ಸಂಕೇತವಾಗಿರಬಹುದು. ನಮ್ಮ ಪ್ರಾಚೀನ ಶಾಸ್ತ್ರಗಳ ಪ್ರಕಾರ ಇರುವೆಗಳಲ್ಲಿ ಕಪ್ಪು ಇರುವೆಗಳಿಗೆ ವಿಶೇಷ ಸ್ಥಾನವಿದೆ. ಇವು ಕೇವಲ ಜೀವಿಗಳಲ್ಲ, ಬದಲಿಗೆ ದೈವಿಕ ಸಂದೇಶವಾಹಕರು. ನಿಮ್ಮ ಮನೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಅಕ್ಕಿ, ಸಕ್ಕರೆ ಅಥವಾ ಇತರ ಸಿಹಿ ಪದಾರ್ಥಗಳ ಬಳಿ ಕಪ್ಪು ಇರುವೆಗಳು ಗುಂಪುಗೂಡಿದರೆ ಅದನ್ನ ಅತ್ಯಂತ ಶುಭ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಇದರ ನೇರ ಅರ್ಥ ನಿಮ್ಮ ಮನೆಯ ಮೇಲೆ ಧನದೇವತೆಯಾದ ಲಕ್ಷ್ಮೀದೇವಿಯ ಕೃಪೆ ಇದೆ ಎಂದು ಅರ್ಥ. ಒಮ್ಮೆ ಯೋಚಿಸಿ, ಶೀಘ್ರದಲ್ಲೇ ನಿಮಗೆ ಅನಿರೀಕ್ಷಿತ ಧನಲಾಭವಾಗಬಹುದು ಅಥವಾ ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗಬಹುದು. ಇದು ಪ್ರಕೃತಿ ನಿಮಗೆ ಕಳುಹಿಸುತ್ತಿರುವ ಸಿಹಿ ಸಂದೇಶವಾಗಿರಬಹುದು. ಮುಖ್ಯವಾಗಿ ನೆನಪಿಡಿ, ಕಪ್ಪು ಇರುವೆಗಳು ಐಶ್ವರ್ಯ ಮತ್ತು ಭೌತಿಕ ಸುಖಗಳ ಆಗಮ. ಅವು ಭಗವಾನ್ ವಿಷ್ಣುವಿನ ಸ್ವರೂಪ ಮತ್ತು ಶನಿದೇವರೊಂದಿಗೆ ಕೂಡ ಸಂಬಂಧ ಹೊಂದಿದೆ. ಹಾಗಾಗಿ ಮುಂದಿನ ಬಾರಿ ಅವುಗಳನ್ನ ನೋಡಿದಾಗ ಅವುಗಳನ್ನ ಕೊಲ್ಲಬೇಡಿ. ಬದಲಿಗೆ ಅವುಗಳಿಗೆ ಹಿಟ್ಟು ಮತ್ತು ಸಕ್ಕರೆಯನ್ನ ಬೆರೆಸಿ ಆಹಾರವನ್ನ ನೀಡಿ. ಹೀಗೆ ಮಾಡುವುದರಿಂದ ನಿಮ್ಮ ಸೌಭಾಗ್ಯವು ಮತ್ತಷ್ಟು ವೃದ್ಧಿಸುತ್ತದೆ. ನಿಮ್ಮ ಮನೆಯಲ್ಲಿ ಈ ಬಣ್ಣದ ಇರುವೆಗಳು ಪದೇ ಪದೇ ಕಾಣಿಸಿಕೊಂಡರೆ ಅದು ಕೇವಲ ಕಾಕತಾಳೀಯವಲ್ಲ, ಬದಲಿಗೆ ಭವಿಷ್ಯದ ಬಗ್ಗೆ ಒಂದು ಗಂಭೀರ ಎಚ್ಚರಿಕೆ. ಕಪ್ಪು ಇರುವೆಗಳಿಗೆ ಸಂಪೂರ್ಣ ವಿರುದ್ಧವಾಗಿ ಕೆಂಪು ಇರುವೆಗಳು ಮನೆಯಲ್ಲಿ ಕಾಣಿಸಿಕೊಳ್ಳುವುದು ಬೇರೆಯದೇ ಆದ ಸಂಕೇತವನ್ನ ಹೊತ್ತು ತರುತ್ತದೆ. ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ಕೆಂಪು ಇರುವೆಗಳು ಪದೇ ಪದೇ ಕಾಣಿಸಿಕೊಳ್ಳುವುದು ಸಾಮಾನ್ಯವಾಗಿ ಅಶುಭ ಸಂಕೇತವಾಗಿದೆ. ಇದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತಿದೆ ಎಂಬುದರ ಸೂಚನೆಯಾಗಿರಬಹುದು. ಇದನ್ನ ನಿರ್ಲಕ್ಷಿಸಿದರೆ ಇದು ಭವಿಷ್ಯದಲ್ಲಿ ಬರುವಂತಹ ತೊಂದರೆಗಳು, ವಿವಾದಗಳು, ಅನಗತ್ಯ ಸಾಲ ಅಥವಾ ಧನ ನಷ್ಟದ ಮುನ್ಸೂಚನೆಯಾಗಿರಬಹುದು. ಇದು ನಿಮ್ಮ ಕರ್ಮಗಳಲ್ಲಿನ ದೋಷವನ್ನ ಸಹ ಸೂಚಿಸಬಹುದು. ಕೆಂಪು ಇರುವೆಗಳು ಸಂದೇಶವಾಹಕರು, ದೋಷಿಗಳಲ್ಲ. ಅವು ಕೇವಲ ನಿಮ್ಮನ್ನ ಎಚ್ಚರಿಸುತ್ತವೆ. ಕೆಂಪು ಇರುವೆಗಳು ಕಂಡರೆ ಜಾಗರೂಕರಾಗಿರಿ. ಆದ್ದರಿಂದ ಇವುಗಳನ್ನ ಕಂಡಾಗ ತಕ್ಷಣ ನಿಮ್ಮ ಆರ್ಥಿಕ ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ಅವುಗಳನ್ನ ಕೊಲ್ಲುವ ಬದಲು ಅವುಗಳ ದಾರಿಯಲ್ಲಿ ಲವಂಗ, ನಿಂಬೆ ಸಿಪ್ಪೆ ಅಥವಾ ಸೀಮೆ ಸುಣ್ಣದ ಪುಡಿಯನ್ನ ಹಾಕಿ ನೈಸರ್ಗಿಕವಾಗಿ ಹಿಮ್ಮೆಟ್ಟಿಸಿ. ಮನೆಯಲ್ಲಿ ಪೂಜೆ ಶುದ್ಧೀಕರಣದ ಕಡೆ ಗಮನ ಕೊಡಿ. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕಾಣಿಸಿಕೊಳ್ಳುವ ಇರುವೆಗಳ ಹಿಂಡು ಕೇವಲ ಇರುವೆಗಳಲ್ಲ, ಬದಲಿಗೆ ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಮಾತನಾಡಲು ಯತ್ನಿಸುತ್ತಿರುವ ವಿಧಾನವಾಗಿರಬಹುದು ಎಂಬ ಸತ್ಯ ನಿಮಗೆ ತಿಳಿದೆಯೇ? ಹೌದು, ಶಾಸ್ತ್ರಗಳಲ್ಲಿನ ಅತ್ಯಂತ ಆಳವಾದ ರಹಸ್ಯಗಳಲ್ಲಿ ಇದು ಒಂದಾಗಿದೆ. ಇರುವೆಗಳ ಸಂಬಂಧ ಕೇವಲ ದೈವಿಕ ಶಕ್ತಿಗಳೊಂದಿಗೆ ಮಾತ್ರವಲ್ಲ, ನಮ್ಮ ಪಿತೃ ದೇವತೆಗಳೊಂದಿಗೂ ಸಹ ಇದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ನಮ್ಮ ಪೂರ್ವಜರು ಅತೃಪ್ತರಾದಾಗ, ಹಸಿದಿರುವಾಗ ಅಥವಾ ನಮ್ಮೊಂದಿಗೆ ಏನನ್ನಾದರೂ ಹೇಳಲು ಬಯಸಿದಾಗ ಅವರು ಇರುವೆಯಂತಹ ಜೀವಿಗಳ ಮೂಲಕ ನಮ್ಮ ಬಳಿ ಬಂದು ಸಂಕೇತ ನೀಡಲು ಪ್ರಯತ್ನಿಸುತ್ತಾರೆ. ಇದ್ದಕ್ಕಿದ್ದಂತೆ ಇರುವೆಗಳ ಹಿಂಡು ಕಾಣಿಸಿಕೊಂಡರೆ ಅವರು ನಿಮ್ಮ ಮೂಲಕ ಶ್ರಾದ್ದ, ತರ್ಪಣ ಅಥವಾ ಕನಿಷ್ಠ ಆಹಾರದ ನಿರೀಕ್ಷೆಯಲ್ಲಿರಬಹುದು. ಇದು ನಿಮ್ಮ ಜೀವನದ ಅನೇಕ ಅಡೆತಡೆಗಳಿಗೆ ಕಾರಣವಾಗಿರಬಹುದು. ಇಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಆ ಇರುವೆಗಳನ್ನ ಕೊಲ್ಲಬೇಡಿ ಅಥವಾ ಓಡಿಸಬೇಡಿ. ಅದು ಪಿತೃಗಳಿಗೆ ಅಗೌರವ ತೋರಿದಂತೆ. ತಕ್ಷಣವೇ ಆ ಇರುವೆಗಳಿಗೆ ಗೌರವದಿಂದ ಹಿಟ್ಟು ಅಥವಾ ಸಕ್ಕರೆ ಅಥವಾ ಸಿಹಿಯನ್ನ ಆಹಾರವಾಗಿ ನೀಡಿ. ಹೀಗೆ ಮಾಡುವುದರಿಂದ ನಿಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರ ಆಶೀರ್ವಾದದಿಂದ ನಿಮ್ಮ ಜೀವನದ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಇರುವೆಗಳು ಕೇವಲ ಬರುವುದಷ್ಟೇ ಅಲ್ಲ, ಅವು ಯಾವ ದಿಕ್ಕಿನಿಂದ ಬರುತ್ತವೆ ಎಂಬುದರ ಮೇಲೆ ನಮ್ಮ ಭವಿಷ್ಯದ ಶುಭ ಅಶುಭ ಘಟನೆಗಳು ನಿರ್ಧಾರವಾಗುತ್ತದೆ. ಇರುವೆಯ ಸಂಕೇತವನ್ನ ಅರ್ಥ ಮಾಡಿಕೊಳ್ಳುವಾಗ ಅವುಗಳ ಬಣ್ಣದ ಜೊತೆಗೆ ಅವುಗಳ ದಿಕ್ಕು, ಅವುಗಳ ನಡವಳಿಕೆ ಬಹಳ ಮುಖ್ಯವಾಗಿರುತ್ತದೆ. ಉತ್ತರ ದಿಕ್ಕಿನಿಂದ ಕಪ್ಪು ಇರುವೆಗಳು ಬಂದರೆ ಅದು ಶುಭ ಸುದ್ದಿಯನ್ನ ತರುತ್ತದೆ. ಪೂರ್ವ ದಿಕ್ಕಿನಿಂದ ಬಂದರೆ ಧನಲಾಭದ ಸಂಕೇತ ತಂದಿರುತ್ತದೆ. ಪಶ್ಚಿಮ ದಿಕ್ಕಿನಿಂದ ಬಂದರೆ ವಿದೇಶ ಪ್ರಯಾಣದ ಯೋಗವಿದೆ. ಆದರೆ ದಕ್ಷಿಣ ದಿಕ್ಕಿನಿಂದ ಬರುವುದು ಅಷ್ಟು ಶುಭಕರವಲ್ಲ. ಇದಕ್ಕಿಂತಲೂ ಆಶ್ಚರ್ಯಕರ ಸಂಗತಿ ಎಂದರೆ, ಇರುವೆಗಳು ನಿಮ್ಮ ಅಕ್ಕಿ ತುಂಬಿದ ಪಾತ್ರೆಯಿಂದ ಹೊರಬರುತ್ತಿರುವುದನ್ನ ಕಂಡರೆ ಅದು ಧನವೃದ್ಧಿಯ ಸ್ಪಷ್ಟ ಸಂಕೇತ. ನಿಮ್ಮ ಹಣ ಅಥವಾ ಚಿನ್ನ ಇಡುವ ಸ್ಥಳದಲ್ಲಿ ಅವು ಕಾಣಿಸಿಕೊಂಡರೆ ಶೀಘ್ರದಲ್ಲೇ ಹೊಸ ಆದಾಯದ ಮೂಲಗಳು ತೆರೆಯಲಿದೆ ಎಂದು ಅರ್ಥ. ಹಾಗೆಯೇ ಇರುವೆಗಳು ಮೊಟ್ಟೆಗಳನ್ನ ಹೊತ್ತು ಮನೆಯ ಒಳಗೆ ಬಂದರೆ ಶುಭ, ಆದರೆ ಮನೆಯ ಹೊರಗೆ ಹೋಗುತ್ತಿದ್ದರೆ ಅದು ಅಹಿತಕರ ಘಟನೆಯ ಮುನ್ಸೂಚನೆಯಾಗಿರಬಹುದು. ಆದ್ದರಿಂದ ಮುಂದಿನ ಬಾರಿ ಇರುವೆಗಳ ಸಾಲನ್ನ ಕಂಡಾಗ ಅವು ಎಲ್ಲಿಂದ ಬಂದು ಎಲ್ಲಿಗೆ ಹೋಗುತ್ತಿದೆ ಮತ್ತು ಏನನ್ನ ಹೊತ್ತೊಯ್ಯುತ್ತಿದೆ ಎಂಬುದನ್ನ ಸೂಕ್ಷ್ಮವಾಗಿ ಗಮನಿಸಿ. ಆ ಉತ್ತರದಲ್ಲಿ ನಿಮ್ಮ ಭವಿಷ್ಯದ ಗುಟ್ಟು ಅಡಗಿರಬಹುದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನಮ್ಮ Kadak Story ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ದಯವಿಟ್ಟು ಈಗಲೇ ಮಾಡಿ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.